ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ರವಿಚಂದ್ರಿಕಾ ಕಿಚನ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಮೀನಿನ ಮೊಟ್ಟೆಯಿಂದ ಆಮ್ಲೆಟ್ ಥರ ಯಾವ ರೀತಿ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ, ಸಖತ್ತಾಗಿರುತ್ತೆ ತಿನ್ನೋದಕ್ಕೆ. ಹಾಗಿದ್ರೆ ಬನ್ನಿ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಇದು ತತ್ತಿ ಅಂತ ಹೇಳ್ತೀವಿ ನಾವು, ಮೀನಿನ ಮೊಟ್ಟೆ. ಮೀನಿನ ಮೊಟ್ಟೆನ ಈ ರೀತಿಯ ಚೆನ್ನಾಗಿ ತೊಳ್ಕೊಂಡು, ಚೆನ್ನಾಗಿ ತೊಳಿಬೇಕು ಮಾತ್ರ, ಕಿವುಚ್ಕೊಂಡು ನಾನು ಈರುಳ್ಳಿ, ಕ್ಯಾಪ್ಸಿಕಮ್ಮು, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಇಲ್ಲಿ ಸಾಂಬಾರು ಪೌಡರ್ ಸ್ವಲ್ಪ, ಗರಂ ಮಸಾಲ, ಅರಿಶಿನ ಪುಡಿನ ತೊಗೊಂಡಿದ್ದೀನಿ. ಎಲ್ಲವನ್ನು ಹಾಕಿ ಚೆನ್ನಾಗಿ ಅದ್ರ ಜೊತೆಗೆ ಮಿಕ್ಸ್ ಮಾಡೋಣ. ಉಪ್ಪು ಕೂಡ ಸೇರಿಸಿದ್ದೀನಿ ಜೊತೆಗೇ. ಇದು ಆಮ್ಲೆಟ್ ಥರ ನಾವು ಮೊಟ್ಟೆ ಆಮ್ಲೆಟ್ ಯಾವ ರೀತಿ ಮಾಡ್ತೀವಿ ಅದೇ ಥರ ತುಂಬಾ ಚೆನ್ನಾಗಿರುತ್ತೆ ಈ ರೀತಿ ಮಾಡಿದ್ರೆ ತಿನ್ನೋದಕ್ಕೂ ಕೂಡ. ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಇವಾಗ ಇದನ್ನು ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಅದು ಮಿಕ್ಸ್ ಮಾಡುವಾಗ ಎಲ್ಲ ಸಾಫ್ಟ್ ಆಗಿಬಿಡುತ್ತೆ, ನೀರು ನೀರು ಥರ ಆಗುತ್ತೆ, ಚೆನ್ನಾಗಿ ಎಲ್ಲದಕ್ಕೂ ಹೊಂದ್ಕೊಳ್ಳುತ್ತೆ. ಇವಾಗ ತವಾನ ಇಟ್ಟು ತವಾಗ ಎಣ್ಣೆನ ಹಾಕ್ಕೊಂಡು ನಾವು ಮಿಕ್ಸ್ ಮಾಡಿರೋ ಅಂಥದ್ದನ್ನ ಆಮ್ಲೆಟ್ ರೀತಿಯಲ್ಲಿ ಶೇಪ್ನಲ್ಲಿ ಚೆನ್ನಾಗಿ ನಾವು ರೌಂಡ್ ಶೇಪ್ನ ಮಾಡ್ಕೊಳ್ಳೋಣ. ನೀವು ಎಷ್ಟು ತೆಳುಗೆ ಬರುತ್ತೆ ಅಷ್ಟು ತೆಳುಗೆ ಮಾಡ್ಕೊಳ್ಳಿ. ಆಮೇಲೆ ಇದು ದಪ್ಪ ಆಗುತ್ತೆ, ಎಲ್ಲ ಬೆಂದಮೇಲೆ ಮೊಟ್ಟೆ ಎಲ್ಲ ಉಬ್ಬುತ್ತಲ್ಲ, ಆವಾಗ ದಪ್ಪ ಆಗುತ್ತೆ. ಇವಾಗ ನೋಡಿ, ಸ್ವಲ್ಪ ತೆಳ್ಳಗೆಲ್ಲ ತವಾ ಪೂರ್ತಿ ನಾವು ಈ ಥರ ಹಾಕೊಳ್ಳೋಣ. ನೀವು ಜಾಸ್ತಿ ಇದೆ ಅಂದರೆ ಒಂದೇ ಸತಿ ಏನು ಹಾಕೋಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪ ಹಾಕೊಂಡು ಮಾಡ್ಕೊಂಡ್ರು ಆಗುತ್ತೆ. ಒಂದು 5 ನಿಮಿಷ ಮುಚ್ಚಳ ಮುಚ್ಚಿ ತೆಗೆದ್ರೆ ಕೆಳಗಡೆ ಬೆಂದಿರುತ್ತೆ. ಆವಾಗ ನೋಡಿಕೊಂಡು ನಿಧಾನಕ್ಕೆ ಉಲ್ಟಾ ಹಾಕೋಬೇಕು. ನೋಡ್ಕೊಳ್ಳಿ, ಸುತ್ತ ಬೆಂದಿರುತ್ತೆ ಅದು. ನೋಡಿಕೊಂಡು ಉಲ್ಟಾ ಹಾಕುವಾಗ ಸ್ವಲ್ಪ ಬ್ರೇಕ್ ಆಗೋ ಇದಿರುತ್ತದೆ, ನೋಡಿಕೊಂಡು ಉಲ್ಟಾನ ಹಾಕೊಳ್ಳಿ ಸ್ವಲ್ಪ. ನೋಡಿ, ಕೆಳಗಡೆ ಎಷ್ಟು ಚೆನ್ನಾಗಿ ಬೆಂದಿದೆ. ಉಲ್ಟಾನು ಮಾಡಿ ತೋರಿಸ್ತಾ ಇದ್ದೀನಿ, ಈ ರೀತಿ ಬೆಂದಿದೆ. ಇವಾಗ ನೋಡಿದ್ರಲ್ಲ ಮೀನಿನ ಮೊಟ್ಟೆ ಆಮ್ಲೆಟ್ ಯಾವ ರೀತಿ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಮನೇಲಿ ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ತುಂಬಾ ರುಚಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ನಾನಿವಾಗ ಈ ಥರ 4 ಶೇಪಲ್ಲಿ ಕಟ್ ಮಾಡ್ತಾಯಿದ್ದೀನಿ. ತುಂಬಾ ರುಚಿಯಾಗಿರುತ್ತೆ ತಿನ್ನೋದಕ್ಕೆ, ಸಖತ್ತಾಗಿರುತ್ತೆ. ಯಾವತ್ತೂ ಮಾಡಿರಲ್ವ ನೀವು, ದಯವಿಟ್ಟು ಈ ರೀತಿ ಮಾಡ್ಕೊಂಡು ತಿನ್ನಿ, super taste. Thank you friends, bye.